ಎಲ್ಲರಿಗಿಂತ ಕೆಳಗಿದ್ದೀನಿ ಎಂದು ಯಾವತ್ತೂ ಚಿಂತಿಸಬೇಡಿ, ದುಃಖಿಸಿ ಕೊರಗಬೇಡಿ. ಅತ್ಯಂತ ಬೆಲೆ ಬಾಳುವ ಮುತ್ತು, ರತ್ನ, ಬೆಳ್ಳಿ, ಹವಳ ಎಲ್ಲವೂ ಭೂಮಿಯ ಆಳದಲ್ಲಿಯೇ ಸಿಗುವುದು ನೆನಪಿರಲಿ. ನೀವು ಮನುಷ್ಯರಾಗಿ ಹುಟ್ಟಿದ್ದೀರಿ ಅಂದ ಮೇಲೆ ನಿಮ್ಮ ಬಗ್ಗೆ ಬೆನ್ನ ಹಿಂದೆ ಮಾತನಾಡುವ ಕೆಲವು ಜನರು ಇದ್ದೇ ಇರ್ತಾರೆ. ಹಾಗಾಗಿ ಅವರುಗಳ ಬಗ್ಗೆ ನೀವು ತಲೆ ಕೆಡಿಸಿಕೊಂಡು ಜೀವನದಲ್ಲಿ ಕೊರಗಬೇಡಿ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಆದರೆ ಅದನ್ನು ಹೇಗೆ ಪರಿಹರಿಸ್ಕೊಳ್ಬೇಕು ಅನ್ನೋದ್ರ ಮೇಲೆ ನಿಮ್ಮ ಸಾಮರ್ಥ್ಯ ನಿರ್ಧಾರ ಆಗಿರುತ್ತೆ. ನೀನು ಇತರರಿಗಿಂತ ಡಿಫ್ರೆಂಟ್ ಆಗಿ ಬದುಕಬೇಕು, ಎಲ್ಲರಿಗಿಂತ ರಾಯಲ್ ಆಗಿ ಬದುಕಬೇಕು. ಅದೇ ನೀನು ಅವರಿಗೆ ಕೊಡೋ ಉತ್ತರ ಆಗಿರಬೇಕು. ಹಾಗಾದರೆ ಈ ಎರಡು ಕೆಲಸ ಮಾಡಿ ಕೋಟ್ಯಾಧಿಪತಿಗಳು ಆಗ್ತೀರಾ. ಮೊದಲನೆಯದಾಗಿ, ನೀವು ಬೆಳಗ್ಗೆ ಎದ್ದ ತಕ್ಷಣ ದೇವರಿಗೆ ನಮಸ್ಕಾರ ಮಾಡಿ 10 ನಿಮಿಷಗಳವರೆಗೆ ಧ್ಯಾನ ಮಾಡಿ. ಹೌದು ಸ್ನೇಹಿತರೆ, ಮನುಷ್ಯನ ಎಲ್ಲ ನೋವುಗಳನ್ನು, ಕಷ್ಟಗಳನ್ನು ಅತೀ ವೇಗವಾಗಿ ಸುಲಭವಾಗಿ ಇತ್ಯರ್ಥ ಮಾಡುವ ಸುಲಭ ಔಷಧವೆಂದರೆ ಅದು ಧ್ಯಾನ ಮಾತ್ರ. ಮನುಷ್ಯ ಒಮ್ಮೆ ಧ್ಯಾನದಲ್ಲಿ ಅಡಗಿದ ಅಂದರೆ ಅವನಿಗೆ ಯಾವ ಕಷ್ಟಗಳೂ ಕೂಡ ನೆನಪಾಗೋದಿಲ್ಲ. ಎಲ್ಲ ನೋವುಗಳನ್ನು ಮರೆ ಮಾಡುತ್ತೆ ಈ ಧ್ಯಾನ ಅನ್ನೋ ಶಕ್ತಿ. ಎರಡನೆಯದಾಗಿ, ಪ್ರತಿದಿನ ಬೆಳಗ್ಗೆ 10 ನಿಮಿಷ ನಿಮ್ಮ ಗುರಿಯ ಬಗ್ಗೆ ಯೋಚನೆ ಮಾಡಲೇಬೇಕು. ನಿಮ್ಮ ಕೈಯಲ್ಲಿ ಏನೂ ಆಗಲ್ಲ, ನಿನ್ನ ಕೈಯಲ್ಲಿ ಏನೂ ಆಗಲ್ಲ ಅನ್ನೋ ಭಾವನೆಗಳನ್ನು ನೀವು ಅಳಿಸಿ ಹಾಕಬೇಕು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ನಿಮ್ಮ ಗುರಿಯ ಕಡೆ ಒಂದು ಒಳ್ಳೆಯ ಯೋಚನೆ ಮಾಡಿ. ನಿಮಗೆ ಛಲ ಅನ್ನೋದು ಬಂದೇ ಬರುತ್ತೆ. ಆಗ ನೀವು ಗೆದ್ದೇ ಗೆಲ್ತೀರಾ. ನಾನು ನನ್ನ ಗುರಿಯ ಕಡೆಗೆ ಹೊರಡಬೇಕೆಂದರೆ ನಾನು ಮಾಡುವ ಕೆಲಸ ಏನು? ಇವತ್ತು ನಾನು ಆ ಗುರಿಯ ಕಡೆ ಹೊರಟಿದ್ದೀನಿ, ಅದರಲ್ಲಿ ಸ್ವಲ್ಪನಾದರೂ ನನ್ನ ಮನಸ್ಸಿಗೆ ಸಮಾಧಾನ ಹಾಗೂ ತೃಪ್ತಿ ಆಗುವ ಕೆಲಸವನ್ನು ಸ್ವಲ್ಪ ಆದರೂ ನಾನು ಮಾಡೇ ಮಾಡ್ತೀನಿ ಅನ್ನೋ ಛಲವನ್ನು ಬೆಳೆಸಿಕೊಳ್ಳಿ. ಹೀಗೆ 10 ನಿಮಿಷ ನೀವು ನಿಮ್ಮ ಗುರಿಯ ಗಮನ ಹರಿಸಿ ನಿಮ್ಮ ಜೀವನದ ದಿಕ್ಕೇ ಬದಲಾವಣೆ ಆಗತ್ತೆ. ಪ್ರತಿನಿತ್ಯ ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ದುಡಿಯಿರಿ, ಅದಕ್ಕೆ ಒಳ್ಳೆಯ ಪ್ರತಿಫಲ ಸಿಕ್ಕೇ ಸಿಗತ್ತೆ. ಧನ್ಯವಾದಗಳು ಸ್ನೇಹಿತರೆ.